ಅಪ್ಪ, ನಮ್ಮ autokanndiga ಅಣ್ಣನೇ ಬಂದ್ಬಿಟ್ಟ. ಎಲ್ಗಣ ಬಾಡಿಗೆ?
ಇಲ್ಲೇ ಕೇಂಬ್ರಿಡ್ಜ್ ಲೇಔಟ್.
ಹಂಗೆ ಮನೆ ಹತ್ರ ಬಿಟ್ಬಿಡು.
ಸರಿ ಬಾ.
ಏನಣ್ಣ ಬಾಡಿಗೆನೇ ಇಲ್ಲ ಅಣ್ಣ ಇವತ್ತು.
ಬಾಡಿಗೆನೇ ಇಲ್ಲ, ಏನ್ ಮಾಡೋಣ, ಹಣೆ ಬರ.
ಏನ್ ಸಾವು.
ಅಯ್ಯಯ್ಯೋ, ನೋಡೋಕ್ ಒಳ್ಳೆ ರೌಡಿಗಳ ತರ ಇದಾರಲ್ಲಪ್ಪ. ನಮ್ಮ ಏರಿಯಾ ಬಂದ್ರೆ ಸಾಕು, ಇಳ್ಕೊಂಡು ಹೋಗ್ಬಿಡ್ತೀನಿ.
ಅಣ್ಣ ಏನ್ ನೋಡ್ತಾ ಇದ್ದೆ, ನಡಿ ಹೋಗೋಣ.
ಇರಪ್ಪ, ಆ ಮಗು ಬೇರೆ ಅಲ್ಲ, ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ. ಮೊದ್ಲೇ ಕಾಲ ದಿವಸ ಸರಿ ಇಲ್ಲ. ಆ ಮಗು ಗೇಟ್ ಒಳಗಡೆ ಹೋಗ್ಲಿ. ಅಬ್ಬಾ, ಗೇಟ್ ಒಳಗಡೆ ಹೋಯ್ತು, ನಡಿ ಹೋಗೋಣ ಇವಾಗ. ನಡಿ.
ನಾನು ನಮ್ಮ ಎಲ್ಲಾ ಚಾಲಕರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾವ್ದನ ಒಂಟಿ ಹೆಣ್ಮಗಳು ಬಂದ್ರೆ ಆ ಹೆಣ್ಮಗುನ ಟಕ್ಕಂತ ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ಮೂವ್ ಆಗ್ಬಿಡ್ಬೇಡಿ. ಖಾಲಿ ಜಾಗದಲ್ಲಿ, ಖಾಲಿ ರೋಡಲ್ಲಿ ಒಂದ್ ಎರಡು ಸೆಕೆಂಡ್ ಅಲ್ಲಿ ವೆಯ್ಟ್ ಮಾಡ್ಬಿಟ್ಟು ಆ ಹೆಣ್ಮಗಳು ಮನೆ ಒಳಗಡೆ ಹೋದ್ಮೇಲೆ ಅಲ್ಲಿಂದ ಮೂವ್ ಆಗಿ. ಆಮೇಲೆ ಸಮಾಜದಲ್ಲಿರುವಂಥ ಕೆಲವೊಂದು ಜನಗಳ ಬಗ್ಗೆ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ನಾವು ನಮ್ಮ ಸ್ಟ್ಯಾಂಡಲ್ಲಿ, ನಮ್ಮ ಅಡ್ಡಾಗಳಲ್ಲಿ, ರೋಡಲ್ಲಿ ಈ ಥರ ಸಿಗರೇಟ್ ಹೊಡ್ಕೊಂಡು ಮಾತಾಡ್ಕೊಂಡು ಬಾಯ್ ಬಾಡ್ಕೊಂಡು ಕೂತಿದ್ರೆ ಅವ್ರು ನಮ್ಮ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಾವು ಯಾವುದೇ ಥರ ಕೆಟ್ಟವರಲ್ಲ ಸ್ವಾಮಿ. ಪ್ರತಿಯೊಬ್ಬ ಚಾಲಕನ ಮೇಲೆ ನಿಮಗೆ ಗೌರವ ಇರಲಿ, ಅವನನ್ನು ಅನುಮಾನಿಸ್ಬೇಡಿ, ಅವಮಾನ ಮಾಡಬೇಡಿ. ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ.